ಎಲ್ಲರಿಗೂ ನಮಸ್ಕಾರ. ಈ ದಿನ ನವರಾತ್ರಿಯ ಐದನೇ ದಿವಸದ ಹಾರ್ದಿಕ ಶುಭಾಶಯಗಳು. ಒಂದು ಸ್ವಯಂ ರಚಿತ ಸ್ಕಂದಮಾತಾ ಭಕ್ತಿಗೀತೆ. ಪಂಚಮಿಯ ದಿನದಂದು ಪಚ್ಚೆ ಕಂಚುಕ ಧರಿಸಿ ಭಕ್ತರ ಇಚ್ಛೆಯನು ಸಂತೋಷದಲ್ಲಿ ಪೂರೈಸಿ ನಗು ನಗುತ ಹರಸುವಳು ಸ್ಕಂದಮಾತಾ. ಪಂಚಮಿಯ ದಿನದಂದು ಪಚ್ಚೆ ಕಂಚುಕ ಧರಿಸಿ ಭಕ್ತರ ಇಚ್ಛೆಯನು ಸಂತೋಷದಿಂದ ಪೂರೈಸಿ ನಗು ನಗುತ ಹರಸುವಳು ಸ್ಕಂದಮಾತಾ. ಸಂತಾನಹೀನರಿಗೆ ಚಿಂತೆಯ ದೂರ ಮಾಡಿ, ಸಂತಾನಹೀನರಿಗೆ ಚಿಂತೆಯ ದೂರ ಮಾಡಿ ಸಂತಾನ ನೀಡುವಳು ಸ್ಕಂದಮಾತಾ. ಸಂತಾನ ನೀಡುವಳು ಸ್ಕಂದಮಾತಾ. ಪಂಚಮಿಯ ದಿನದಂದು ಪಚ್ಚೆ ಕಂಚುಕ ಧರಿಸಿ ಭಕ್ತರ ಇಚ್ಛೆಯನ್ನು ಸಂತೋಷದಲ್ಲಿ ಪೂರೈಸಿ ನಗು ನಗುತ ಹರಸುವಳು ಸ್ಕಂದಮಾತಾ. ಕೃತ್ತಿಕಾ ದೇವತೆಯ ಮಡಿಲಲ್ಲಿ ಬೆಳೆದವಗೆ, ಕೃತ್ತಿಕಾ ದೇವತೆಯರ ಮಡಿಲಲ್ಲಿ ಬೆಳೆದವಗೆ ಮಾತೃ ಪ್ರೀತಿ ತೋರಿದವಳು ಸ್ಕಂದಮಾತ. ಮಾತೃ ಪ್ರೀತಿ ತೋರಿದವಳು ಸ್ಕಂದಮಾತ. ವಾತ್ಸಲ್ಯದಿ ಪರಿತಪಿಸಿ ಕಾಣಲು ಹಂಬಲಿಸಿ, ಆ ವಾತ್ಸಲ್ಯದಿ ಪರಿತಪಿಸಿ ಕಾಣಲು ಹಂಬಲಿಸಿ ಮಾತೆಯಾಗಿ ಬಂದವಳು ಸ್ಕಂದಮಾತ. ಮಾತೆಯಾಗಿ ಬಂದವಳು ಸ್ಕಂದಮಾತ.
ಪಂಚಮಿಯ ದಿನದಂದು ಪಚ್ಚೆ ಕಂಚುಕ ಧರಿಸಿ ಭಕ್ತರ ಇಚ್ಛೆಯನ್ನು ಸಂತೋಷದಲ್ಲಿ ಪೂರೈಸಿ ನಗು ನಗುತ ಹರಸುವಳು ಸ್ಕಂದಮಾತಾ. ಅಂದವಾದ ಆರು ಮೊಗದ ಚಂದದಿಂದ ಮುದ್ದಾಡಿ, ಅಂದವಾದ ಆರು ಮೊಗವ ಚಂದದಿಂದ ಮುದ್ದಾಡಿ ಆನಂದದಿಂದ ನಲಿದವಳು ಸ್ಕಂದಮಾತ, ಆನಂದದಿಂದ ನಲಿದವಳು ಸ್ಕಂದಮಾತ. ಪ್ರೀತಿ ಕಂದ ಸ್ಕಂದನನ್ನು ತೊಡೆಯ ಮೇಲೆ ಅಪ್ಪಿ ಕುಳಿತು, ಪ್ರೀತಿ ಕಂದ ಸ್ಕಂದನನ್ನು ತೊಡೆಯ ಮೇಲೆ ಅಪ್ಪಿ ಕುಳಿತು ಚಂದ ನಗುವ ತೋರಿದವಳು ಸ್ಕಂದಮಾತ, ಚಂದ ನಗುವ ತೋರಿದವಳು ಸ್ಕಂದಮಾತ. ಪಂಚಮಿಯ ದಿನದಂದು ಪಚ್ಚೆ ಕಂಚುಕ ಧರಿಸಿ ಭಕ್ತರ ಇಚ್ಛೆಯನ್ನು ಸಂತೋಷದಲ್ಲಿ ಪೂರೈಸಿ ನಗು ನಗುತ ಹರಸುವಳು ಸ್ಕಂದಮಾತಾ. ಕಮಲಪ್ರಿಯ ಶ್ರೀಹರಿ, ಕಮಲಪ್ರಿಯ ಶ್ರೀಹರಿ ಲಕುಮಿಯ ದಾಸಿಯನು, ಕಮಲಪ್ರಿಯ ಶ್ರೀಹರಿ ಲಕುಮಿಯ ದಾಸಿಯನು ನಿತ್ಯ ಸಲಹೋ ಜಗನ್ಮಾತೆ ಸ್ಕಂದಮಾತ, ನಿತ್ಯ ಸಲಹೋ ಜಗನ್ಮಾತೆ ಸ್ಕಂದಮಾತ. ಪಂಚಮಿಯ ದಿನದಂದು ಪಚ್ಚೆ ಕಂಚುಕ ಧರಿಸಿ ಭಕ್ತರ ಇಚ್ಛೆಯನು ಸಂತೋಷದಲ್ಲಿ ಪೂರೈಸಿ ನಗು ನಗುತ ಹರಸುವಳು ಸ್ಕಂದಮಾತಾ, ನಗು ನಗುತ ಹರಸುವಳು ಸ್ಕಂದಮಾತಾ, ನಗು ನಗುತ ಹರಸುವಳು ಸ್ಕಂದಮಾತಾ. ಧನ್ಯವಾದ.